ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಪುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾಮಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮತ್ಸ್ಯರೂಪಿಯಾಗಿರುವಂತಹ ಭಗವಂತನ ಮಹಾಮಹಿಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂಥದ್ದು ಮತ್ಸ್ಯಪುರಾಣ. ಅದರಲ್ಲಿ ನಿನ್ನೆ ಹಲವಾರು ವ್ರತಗಳನ್ನ ನಾವು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಇವತ್ತು ಮುಂದೆ ಹಲವಾರು ವ್ರತಗಳನ್ನ ಹೇಳಿದ್ದಾರೆ, ಅದರ ಬಗ್ಗೆ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ವೈಶಾಖ ಮಾಸದಲ್ಲಿ ವಿಶೇಷವಾಗಿ ಹೂವನ್ನ ಮತ್ತು ಉಪ್ಪನ್ನ ಒಂದು ತಿಂಗಳ ಪರ್ಯಂತರವಾಗಿ ಬಿಡಬೇಕು. ಅದಾದ ಮೇಲೆ ಗೋದಾನವನ್ನ ಕೊಡಬೇಕು ಅಂತ ಹೇಳ್ತಾರೆ. ಇದರಿಂದ ವಿಷ್ಣು ಲೋಕ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಕಲ್ಪಕೋಟಿ ಕಲ್ಪಕಾಲದವರೆಗೆ ಅವನಿಗೆ ಒಳ್ಳೆಯ ಲೋಕವನ್ನು ಅವನು ಪಡಿತಾ ಇದ್ದಾನೆ. ಮುಂದೆ ಭೂಲೋಕದಲ್ಲಿ ಹುಟ್ಟಬೇಕಾದ್ರೂ ರಾಜ ಭವೇದಿಹ, ಒಳ್ಳೆಯ ರಾಜನಾಗಿ ಹುಟ್ಟುತ್ತಾನೆ. ಈ ವ್ರತಕ್ಕೆ ಕಾಂತಿವ್ರತ ಅಂತ ಕರೀತಾರೆ. ಏತತ್ ಕಾಂತಿ ವ್ರತಂ ನಾಮ ಕಾಂತಿ ಕೀರ್ತಿ ಫಲಪ್ರದಂ. ಎಷ್ಟೋ ಜನಕ್ಕೆ ನಾವು ನೋಡಿದಾಗ ಎಷ್ಟು ಸ್ಫುರದ್ರೂಪಿಯಾಗಿರ್ತಾರೆ, ಒಳ್ಳೆಯ ಅಂಗಸೌಷ್ಠವನ್ನ ಹೊಂದಿರ್ತಾರೆ, ಕಾಂತಿಯುತರಾಗಿರ್ತಾರೆ. ಅದೆಲ್ಲ ಈ ವ್ರತವನ್ನ ಮಾಡೋದ್ರಿಂದ, ಆಚರಣೆಯನ್ನು ಮಾಡೋದ್ರಿಂದ ಬರ್ತಾ ಇದೆಪ್ಪ. ಇನ್ನು ಮೂರು ದಿನಗಳ ಕಾಲ ತಿಲದಾನವನ್ನ ಮಾಡಿ, ತಿಲದಿಂದ ಹೋಮವನ್ನ ಮಾಡಿ, ಅಗ್ನಿನಾರಾಯಣನ ಅರ್ಚನೆಯನ್ನ ಮಾಡುವಂಥದ್ದು, ಬಂಗಾರವನ್ನ ದಾನವನ್ನಾಗಿ ಕೊಡಬೇಕಂತೆ. ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಭಗವಂತನ ಆರಾಧನೆಯನ್ನ ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾದ ಅನುಗ್ರಹ ಆಗ್ತಾ ಇದೆ. ಈ ವ್ರತಕ್ಕೆ ಬ್ರಹ್ಮವ್ರತ ಅಂತ ಕರೀತಾರೆ. ಇದನ್ನು ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಪುನರ್ಜನ್ಮ ಅನ್ನೋದೇ ಇಲ್ಲಪ್ಪ.
ಅಷ್ಟೇ ಅಲ್ಲ, ನಿರ್ವಾಣ ಪದದಾಯಕಂ ಅಂತ ಹೇಳ್ತಾರೆ. ನಿರ್ವಾಣ ಅಂದ್ರೆ ಮೋಕ್ಷ, ಮೋಕ್ಷವನ್ನೇ ಕೊಡುವಂತಹದ್ದು ಈ ವ್ರತ, ಅವಶ್ಯವಾಗಿ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಇನ್ನು ಮುಂದಿನ ವ್ರತ, ಒಂದು ದಿವಸ ಕ್ಷೀರವನ್ನ, ಹಾಲನ್ನ ಮಾತ್ರ ಸ್ವೀಕಾರ ಮಾಡಿ ಕರು ಸಹಿತವಾಗಿ ಗೋದಾನವನ್ನ ಕೊಡಬೇಕು. ಅತ್ಯುತ್ಕೃಷ್ಟವಾದ ಸದ್ಗತಿಯನ್ನ ಕೊಡುವಂತಹ ವ್ರತ ಇದು. ಅದಕ್ಕೆ ಇದಕ್ಕೆ ಧೇನುವ್ರತ ಅಂತ ಕರೀತಾರೆ. ಅಂದ್ರೆ ಕ್ಷೀರವನ್ನ ಮಾತ್ರ ಸ್ವೀಕಾರ ಮಾಡಬೇಕು, ಅದು ಬಹಳ ಬಹಳ ಕಡಿಮೆ ಅಂತ. ದೇವರಿಗೆ ಅಭಿಷೇಕವನ್ನ ಮಾಡಿ ಅದನ್ನು ಮಾತ್ರ ಸ್ವೀಕಾರ ಮಾಡಬೇಕು. ಇನ್ನು ಮುಂದಿನ ವ್ರತ, ಮೂರು ದಿನಗಳ ಕಾಲ ಕೇವಲ ಹಾಲನ್ನ ಮಾತ್ರ ಸ್ವೀಕಾರ ಮಾಡಿ ತನ್ನ ಶಕ್ತಿಗೆ ಅನುಗುಣವಾಗಿ ಚಿನ್ನದಿಂದ ಬಂಗಾರದಿಂದ ಕಲ್ಪವೃಕ್ಷವನ್ನ ತಯಾರು ಮಾಡಿ ದಾನವನ್ನಾಗಿ ಕೊಡಬೇಕಪ್ಪ. ಇದಕ್ಕೆ ಕಲ್ಪವ್ರತ ಅಂತ ಕರೀತಾರೆ. ಇದನ್ನು ಯಾರು ಮಾಡ್ತಾರೋ ಅವರು ಬ್ರಹ್ಮನ ಸಾನ್ನಿಧ್ಯವನ್ನ ಪಡಿತಾರಪ್ಪ. ಇನ್ನು ಒಂದು ತಿಂಗಳುಗಳ ಕಾಲ ಪೂರ್ಣ ಉಪವಾಸವಾಗಿದ್ದು ಹಸುವನ್ನ ಕರುಸಹಿತವಾಗಿ ಜ್ಞಾನಿಗಳಿಗೆ, ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಗಳಿಗೆ ದಾನವನ್ನ ಮಾಡಿದ್ದೇ ಆದ್ರೆ ವಿಷ್ಣು ಲೋಕವನ್ನು ಕುರಿತು ಹೋಗ್ತಾರೆ. ಇದಕ್ಕೆ ಭೀಮವ್ರತ ಅಂತ ಕರೀತಾರೆ. ಇನ್ನು ಮುಂದಿನ ವ್ರತ, ಕ್ಷೀರವನ್ನ ಮಾತ್ರ ಸ್ವೀಕಾರ ಮಾಡಬೇಕು. ಕ್ಷೀರದ ಜೊತೆಗೆ ವಿಶೇಷವಾಗಿ ಭಗವಂತನ ಆರಾಧನೆಯನ್ನು ಮಾಡಬೇಕು. ಇದಕ್ಕೆ ಧರಾವ್ರತ ಅಂತ ಕರೀತಾರೆ. ಈ ವ್ರತವನ್ನ ಯಾರು ಆಚರಣೆಯನ್ನ ಮಾಡ್ತಾರೋ ಅವರಿಗೆ ಬರುವಂತಹ ಫಲ ಏಳು ಸಾವಿರ ಕಲ್ಪಗಳ ಕಾಲ ವಿಶೇಷವಾಗಿ ಅವನು ಈ ವ್ರತವನ್ನ ಮಾಡಿದರ ಫಲವನ್ನ ಅನುಭವಿಸ್ತಾನಪ್ಪ. ಇದರಿಂದ ರುದ್ರಲೋಕ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಇನ್ನು ಈ ಮಾಘ ಮಾಸ ಮತ್ತು ಚೈತ್ರ ಮಾಸ, ಮಾಘೇ ಮಾಸೆ ಅಥವಾ ಚೈತ್ರೆ ಗುಡಧೇನು ಪ್ರದೋಭವೇ, ಬೆಲ್ಲದಿಂದ ಮಾಡಿರುವಂತಹ ಧೇನುವನ್ನ ಹಸುವಿನ ಆಕೃತಿಯನ್ನ ಮಾಡಿ ನೋಡಿ ಎಷ್ಟು ಸುಲಭವಾಗಿದೆ, ಎಲ್ಲರೂ ಮಾಡ್ಲಿಕ್ಕೆ ಬರುವಂತಹ ವ್ರತ ಇದು. ಎಲ್ಲರ ಮನೆಯಲ್ಲಿ ಬೆಲ್ಲ ಉಂಟು. ಆ ಬೆಲ್ಲದಿಂದ ಆಕಳನ್ನ ತಯಾರು ಮಾಡಿ ಆ ಬೆಲ್ಲವನ್ನ ದಾನವನ್ನಾಗಿ ಕೊಡಬೇಕು ಮತ್ತು ಬೆಲ್ಲವನ್ನ ಮಾತ್ರ ಆ ದಿವಸ ಸ್ವೀಕಾರವನ್ನ ಮಾಡಬೇಕು, ತೃತೀಯ ದಿವಸ. ಇದರಿಂದ ಗೌರಿ ಲೋಕವನ್ನ ಕುರಿತು ಹೋಗ್ತಾನಪ್ಪ.
ಆನಂದವನ್ನ ಕೊಡುವಂಥದ್ದು ಮಹಾವ್ರತ ಅಂತ ಇದನ್ನ ಕರೀತಾರೆ. ಇನ್ನು ಮುಂದಿನ ವ್ರತ ಹದಿನೈದು ದಿನಗಳ ಕಾಲ ಉಪವಾಸ ಇದ್ದು ಕಪಿಲ ಗೋವನ್ನ ಬ್ರಾಹ್ಮಣನಿಗೆ ದಾನವನ್ನಾಗಿ ಕೊಡಬೇಕು. ಇದರಿಂದ ಬ್ರಹ್ಮಲೋಕ ಪ್ರಾಪ್ತಿಯಾಗ್ತಾ ಇದೆ. ಅಸುರರಿಂದಲೂ ದೇವತೆಗಳಿಂದಲೂ ಗೌರವವನ್ನ ಪಡಿತಾನಂತ ಅವನು. ಕುಬೇರನಷ್ಟು ಶ್ರೀಮಂತನಾಗ್ತಾನಂತೆ. ಇದಕ್ಕೆ ಪ್ರಭಾವ್ರತ ಅಂತ ಕರೀತಾರೆ. ಇನ್ನು ಒಂದು ವರ್ಷಗಳ ಪರ್ಯಂತರವಾಗಿ ಒಂದ್ ಸಾರೆ ಊಟವನ್ನು ಮಾಡಬೇಕು. ದಿವಸದಲ್ಲಿ ಒಂದು ಸಾರೆ ಊಟ. ಕೊನೆಗೆ ವರ್ಷಾಂತದಲ್ಲಿ ಅಂದ್ರೆ ಒಂದು ವರ್ಷ ಪರ್ಯಂತರವಾಗಿ ಮಾಡಿ ಕೊನೆಗೆ ಭಕ್ಷ್ಯಭೋಜ್ಯಾದಿಗಳನ್ನ ಮಾಡಿಸಿ ಜಲಪೂರ್ಣವಾಗಿರುವಂತಹ ಕುಂಭವನ್ನ ಜ್ಞಾನಿಗಳಿಗೆ ದಾನವನ್ನಾಗಿ ನೀಡಬೇಕು. ಅನ್ನದಾನ ಮಾಡಬೇಕು. ಎಲ್ಲ ಕಡೆ ಹೇಳಿದ್ದಾರೆ, ಅನ್ನದಾನಕ್ಕೆ ಬಹಳ ಮಹತ್ವ ಇದೆ. ಕಾರಣ ಕಲಿಯುಗದಲ್ಲಿ ಅನ್ನಗತ ಪ್ರಾಣ, ಜೀವ ಬದುಕೋದೇ ಅನ್ನದಿಂದ. ಹಾಗಾಗಿ ಅನ್ನ ಶ್ರೇಷ್ಠವಾಗಿರುವಂಥದ್ದು, ಅನ್ನದಾನವನ್ನು ಮಾಡಬೇಕು. ಇದಕ್ಕೆ ಪ್ರಾಪ್ತಿವ್ರತ ಅಂತ ಕರೀತಾರೆ. ಇನ್ನು ಅಷ್ಟಮಿ ದಿವಸ ಹಗಲು ಉಪವಾಸ ಇದ್ದು ರಾತ್ರಿ ಮಾತ್ರ ಭೋಜನ ಮಾಡಬೇಕು. ಒಂದು ವರ್ಷದ ಪರ್ಯಂತರವಾಗಿ ಮಾಡಬೇಕು. ನಕ್ತಾಶೀಚ ಅಷ್ಟಮೀಷು, ಅಷ್ಟಮಿ ದಿವಸ ಬೆಳಗ್ಗೆ ಉಪವಾಸ, ರಾತ್ರಿ ಮಾತ್ರ ಊಟ ಮಾಡಬೇಕು. ಒಂದು ವರ್ಷದ ಪರ್ಯಂತರವಾಗಿ ಮಾಡಿ ಕೊನೆಗೆ ಅನ್ನದಾನ ಮಾಡಿ ಗೋದಾನ ಮಾಡಬೇಕು. ಇದು ಸುಗತಿ ವ್ರತ ಅಂತ ಕರೀತಾರೆ. ಸುಗತಿ ಅಂದ್ರೆ ಒಳ್ಳೆಯ ಗತಿಯನ್ನ ತಂದು ಕೊಡುವಂತಹ ವ್ರತ, ಅದಕ್ಕೆ ಇದಕ್ಕೆ ಸುಗತಿ ವ್ರತ ಅಂತ ಕರೀತಾರಪ್ಪ. ಇನ್ನು ಮುಂದಿನ ವ್ರತ ವರ್ಷ ಋತು ಮತ್ತು ಶಿಶಿರ ಋತು. ವರ್ಷ ಋತುವಿನಿಂದ ಪ್ರಾರಂಭ ಮಾಡಿಕೊಂಡು ಶಿಶಿರ ಋತುವಿನವರೆಗೆ ಕಟ್ಟಿಗೆ ಮೇಲೆ ಯಾರು ಅಡಿಗೆಯನ್ನ ಮಾಡ್ತಾರಲ್ಲ, ಕಟ್ಟಿಗೆ ಮೇಲೆ ಅಡಿಗೆಯನ್ನ ಮಾಡಿ ಊಟ ಯಾರು ಮಾಡ್ತಾರಲ್ಲ, ಅವರಿಗೆ ವಿಶೇಷವಾಗಿ ಒಳ್ಳೆಯ ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಗಳಿಗೆ ಘೃತಧೇನುವನ್ನ, ಅಂದ್ರೆ ತುಪ್ಪದ ಪಾತ್ರೆಯಲ್ಲಿ ಗಟ್ಟಿಯಾಗಿರುವಂತಹ ತುಪ್ಪವನ್ನ ಹಾಕಿ ಹಸುವಿನ ಆಕೃತಿಯನ್ನ ಬರೆದು ಆ ಜ್ಞಾನಿಗಳಿಗೆ ದಾನವನ್ನಾಗಿ ಮಾಡಬೇಕು. ಇದು ಪರಬ್ರಹ್ಮನ ಸಾನ್ನಿಧ್ಯವನ್ನ ತಂದುಕೊಡುವಂತಹ ವ್ರತ. ಕಾರಣ ಈ ವ್ರತಕ್ಕೆ ವೈಶ್ವಾನರ ಅಂತ ಕರೀತಾರೆ. ವೈಶ್ವಾನರ ವ್ರತಂ ನಾಮ ಸರ್ವ ಪಾಪ ವಿನಾಶನಂ. ಬಹಳ ಸುಲಭವಾಗಿ ಮಾಡ್ಲಿಕ್ಕೆ ಬರುವಂತಹ ವ್ರತಗಳಿವೆಲ್ಲ.
ತುಪ್ಪದ ಪಾತ್ರೆಯನ್ನ ಶುದ್ಧವಾಗಿ ತಂದು ಆ ತುಪ್ಪದ ಪಾತ್ರೆಯಲ್ಲಿ ಆಕಳಿನ ಚಿತ್ರವನ್ನ ಬರೆದು ಆ ಜ್ಞಾನಿಗಳಿಗೆ ದಾನ ಕೊಡಬೇಕು. ಅವನು ಅದನ್ನೇನ್ ಮಾಡ್ತಾನೆ ಜ್ಞಾನಿ, ನಿತ್ಯದಲ್ಲಿ ವೈಶ್ವದೇವವನ್ನ ಮಾಡಿ ಹೋಮಾದಿ ಕರ್ಮಗಳಿಗೆ ಅದನ್ನ ಬಳಸಿ ಅದಾದ ನಂತರ ಪ್ರಸಾದ ರೂಪದಲ್ಲಿ ತಾನೂ ಸ್ವೀಕಾರ ಮಾಡ್ತಾನೆ. ಆ ಜ್ಞಾನಿಗಳು ಸ್ವೀಕಾರ ಮಾಡಿದ್ರು ಅಂದ್ರೆ ಆ ಎಲ್ಲ ಫಲ ನಿಮ್ಗೆ ಬರ್ತಾ ಇದೆ ಬಾ. ಇನ್ನು ಮುಂದೆ ಹೇಳುವಂತಹ ವ್ರತ ಏಕಾದಶಿ ದಿವಸ ರಾತ್ರಿ ಜಾಗರಣೆಯನ್ನ ಮಾಡಬೇಕು. ಏಕಾದಶ್ಯಾಂಚ ನಕ್ತಾಶಿ ಪೂರ್ಣ ಉಪವಾಸವನ್ನ ಮಾಡಬೇಕು. ವರ್ಷಾಂತ್ಯದಲ್ಲಿ ವರ್ಷ ಮುಗಿದ ಮೇಲೆ ಸುವರ್ಣದಿಂದ ನಿರ್ಮಿತವಾಗಿರುವಂತಹ ವಿಷ್ಣು ಚಕ್ರವನ್ನ ದಾನವನ್ನಾಗಿ ಕೊಡಬೇಕು. ಇದಕ್ಕೆ ಕೃಷ್ಣವ್ರತ ಅಂತ ಕರೀತಾರೆ. ಏತತ್ ಕೃಷ್ಣವ್ರತಂ ನಾಮ ಕಲ್ಪಾಂತೆ ರಾಜ್ಯ ಭಾಗ್ಭವೇತ್. ಒಳ್ಳೆಯ ರಾಜನಾಗುವಂತಹ ಯೋಗ, ಒಳ್ಳೆಯ ರಾಜನಾಗ್ತಾನಂತವನು ಈ ವ್ರತವನ್ನ ಮಾಡುವಂಥವನು. ಇನ್ನು ನಿತ್ಯದಲ್ಲಿ ಪಾಯಸವನ್ನ ಮಾತ್ರ ಸ್ವೀಕಾರ ಮಾಡಬೇಕು, ಬೇರೆ ಏನು ಊಟ ಮಾಡೋ ಹಾಗಿಲ್ಲ. ನಿತ್ಯದಲ್ಲಿ ಪ್ರತಿನಿತ್ಯ ಪಾಯಸ ಮಾತ್ರ ತಿನ್ನಬೇಕು. ಒಂದು ವರ್ಷದ ಪರ್ಯಂತರವಾಗಿ ಮಾಡಬೇಕು. ಎರಡು ಹಸುಗಳನ್ನ ಕೊನೆಗೆ ವರ್ಷಾಂತ್ಯದಲ್ಲಿ ಮುಗಿದ ಮೇಲೆ ದಾನವನ್ನಾಗಿ ಕೊಡಬೇಕು. ಇದಕ್ಕೆ ಲಕ್ಷ್ಮೀ ವ್ರತ ಅಂತ ಕರೀತಾರೆ. ಇದರಿಂದ ಪ್ರ ಏನಾಗುತ್ತೆ ಅಂತ ಕೇಳಿದ್ರೆ ದೇವಿ ವ್ರತ ಅಂತಲೂ ಕರೀತಾರೆ. ಆಗರ್ಭ ಶ್ರೀಮಂತನಾಗ್ತಾನಂತೆ ಈ ವ್ರತವನ್ನ ಮಾಡೋದ್ರಿಂದ. ಅಷ್ಟು ಲಕ್ಷ್ಮೀ ದೇವಿಯ ಅನುಗ್ರಹ ಅವನಿಗೆ ಆಗ್ತಾ ಇದೆ. ಇನ್ನು ಸಪ್ತಮ್ಯಾಂ ನಕ್ತ ಅಂದ್ರೆ ಸಪ್ತಮಿ ದಿವಸ ಉಪವಾಸವನ್ನ ಆಚರಣೆ ಮಾಡಬೇಕು. ರಾತ್ರಿ ಮಾತ್ರ ಊಟ. ಹೀಗೆ ಒಂದು ವರ್ಷ ಪರ್ಯಂತರವಾಗಿ ಮಾಡಿದ್ರೆ ಅದಕ್ಕೆ ಭಾನುವ್ರತ ಅಂತ ಕರೀತಾರೆ. ಸೂರ್ಯಲೋಕವನ್ನ ಕುರಿತು ಹೋಗ್ತಾರಪ್ಪ ಈ ವ್ರತವನ್ನ ಮಾಡೋದ್ರಿಂದ. ಇನ್ನು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಎರಡೂ ಪಕ್ಷಗಳಲ್ಲಿ ಬರುವಂತಹ ಚತುರ್ಥಿ ದಿವಸ ರಾತ್ರಿ ಮಾತ್ರ ಊಟ ಮಾಡಿ ಒಂದು ವರ್ಷದ ಪರ್ಯಂತರವಾಗಿ ಯಾರು ಈ ವ್ರತವನ್ನ ಮಾಡುತ್ತಾರೋ ಇದಕ್ಕೆ ವಿನಾಯಕ ವ್ರತ ಅಂತ ಕರೀತಾರೆ. ಅವನು ರುದ್ರಲೋಕವನ್ನು ಕುರಿತು ಹೋಗ್ತಾನಪ್ಪ ಈ ವ್ರತವನ್ನು ಮಾಡೋದ್ರಿಂದ. ಇನ್ನು ಆಷಾಢ, ಶ್ರಾವಣ, ಭಾದ್ರಪದ, ಕಾರ್ತೀಕ ನಾಲ್ಕೂ ಮಾಸಗಳಲ್ಲಿ ಯಾವ ಹಣ್ಣನ್ನೂ ತಿನ್ನೋ ಹಾಗಿಲ್ಲ, ಫಲವನ್ನ ಬಿಟ್ಬಿಡೋದು ನಾಲ್ಕು ತಿಂಗಳು. ಅದಾದ ಮೇಲೆ ಬಂಗಾರವನ್ನ ದಾನವನ್ನಾಗಿ ಕೊಡಬೇಕು, ಫಲವನ್ನ ದಾನವನ್ನಾಗಿ ಕೊಡಬೇಕು. ಇದಕ್ಕೆ ಫಲವ್ರತ ಅಂತ ಕರೀತಾರೆ. ಇದರಿಂದ ವಿಷ್ಣುಲೋಕ ಅವನಿಗೆ ಲಭಿಸ್ತಾ ಇದೆ. ಏತತ್ ಫಲವ್ರತಂ ನಾಮ ವಿಷ್ಣುಲೋಕ ಫಲಪ್ರದಂ ಅಂತ ಹೇಳ್ತಾರೆ. ಭಗವಂತನ ಅನುಗ್ರಹ ಆಗುತ್ತೆ. ಇನ್ನು ಸಪ್ತಮಿ ದಿವಸ ಉಪವಾಸವನ್ನ ಆಚರಣೆ ಮಾಡಿ ಪ್ರತಿ ತಿಂಗಳು ಸಪ್ತಮಿ ದಿವಸ ಉಪವಾಸವನ್ನ ಮಾಡಬೇಕು.
ವರ್ಷಾಂತ್ಯದಲ್ಲಿ ತನ್ನ ಶಕ್ತಿಗೆ ಅನುಗುಣವಾಗಿ ಹಸುವನ್ನ, ಅನ್ನದಾನವನ್ನ, ವಿಶೇಷವಾಗಿ ಬಂಗಾರವನ್ನ ದಾನವನ್ನಾಗಿ ಮಾಡಬೇಕವ. ಇದರಿಂದ ಇದಕ್ಕೆ ಸಾರವ್ರತ ಅಂತ ಕರೀತಾರೆ. ಇದರಿಂದ ಸೂರ್ಯಲೋಕ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಹನ್ನೆರಡು ಮಾಸಗಳಲ್ಲಿ ಹನ್ನೆರಡು ಏಕಾದಶಿಗಳು, ಅಂದ್ರೆ ಒಂದೊಂದು ಏಕಾದಶಿಗೂ ಒಂದೊಂದು ಮಹತ್ವವನ್ನ ಕೊಟ್ಟಿದ್ದಾರೆ. ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಹನ್ನೆರಡು ಮಾಸಗಳು, ಹನ್ನೆರಡು ದ್ವಾದಶಿಗಳು. ಅದರಲ್ಲಿ ಯಾರು ಉಪವಾಸವನ್ನ ಆಚರಣೆಯನ್ನ ಮಾಡಿ ದ್ವಾದಶಿ ದಿವಸ ತನ್ನ ಶಕ್ತಿಗೆ ಅನುಗುಣವಾಗಿ ಹಸುವನ್ನ, ಗೋದಾನವನ್ನ ಮಾಡ್ತಾನೋ ಅವನು ವಿಷ್ಣುಲೋಕವನ್ನು ಕುರಿತು ಹೋಗ್ತಾನಪ್ಪ. ಅದಕ್ಕೆ ವಿಷ್ಣು ವ್ರತ ಅಂತ ಕರೀತಾರೆ. ಇನ್ನು ಕಾರ್ತೀಕ ಮಾಸದಲ್ಲಿ ಹುಣ್ಣಿಮೆ ದಿವಸ ವಿಶೇಷವಾಗಿ ಉಪವಾಸ ಇದ್ದು ರಾತ್ರಿಕಾಲದಲ್ಲಿ ಮಾತ್ರ ಭೋಜನ ಮಾಡಬೇಕು. ಇದಕ್ಕೆ ವರ್ಷವ್ರತ ಅಂತ ಕರೀತಾರೆ. ಇದು ಶಿವಲೋಕವನ್ನ, ರುದ್ರಲೋಕವನ್ನ ಕೊಡುವಂಥದ್ದು. ಇನ್ನು ಪ್ರಾಜಾಪತ್ಯ ಕೃಚ್ಛ, ಕೃಚ್ಛ ಅಂತ ಹಿಂದೆಲ್ಲ ಮಾಡ್ತಿದ್ರು ಜ್ಞಾನಿಗಳು. ಬಹಳ ಕಷ್ಟಕರವಾಗಿರುವಂಥದ್ದು, ಹೆಸರು ಕೇಳದೇ ಇರೋರು ಇದ್ದಾರೆ ಇವತ್ತು. ಕೃಚ್ಛ ವ್ರತ ಅಂತ ದೊಡ್ಡದಾಗಿ ಶಾಸ್ತ್ರದಲ್ಲಿ ವಿಸ್ತಾರವಾಗಿ ಹೇಳ್ತಾರೆ. ಆ ಕೃಚ್ಛ ವ್ರತವನ್ನ ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಪ್ರಾಜಾಪತ್ಯ ವ್ರತ ಅಂತ ಅದನ್ನ ಕರೀತಾರೆ. ವಿಶೇಷವಾಗಿ ಭಗವಂತನ ಅನುಗ್ರಹ ಆಗತ್ತೆ. ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಗೋದಾನವನ್ನ ಕೊಡಬೇಕು. ಇನ್ನು ಚತುರ್ದಶಿ ದಿನ ರಾತ್ರಿ ಭೋಜನವನ್ನ ಮಾಡ್ತಾ ಒಂದು ವರ್ಷ ಪರ್ಯಂತರವಾಗಿ ಮಾಡಿದಾದ ಮೇಲೆ ಗೋದಾನವನ್ನ ಕೊಡಬೇಕು. ಇದಕ್ಕೆ ತ್ರಯಂಬಕ ವ್ರತ ಅಂತ ಕರೀತಾರೆ. ಎಷ್ಟೆಲ್ಲ ವ್ರತ ಹೇಳಿದ್ದಾರೆ ನೋಡಿ, ಸುಲಭವಾಗಿ ಮಾಡುವಂತಹ ವ್ರತಗಳು. ಇನ್ನು ಏಳು ದಿವಸದ ಪರ್ಯಂತರವಾಗಿ ಉಪವಾಸ ಇದ್ದು ತುಪ್ಪ ತುಂಬಿರುವಂತಹ ಕುಂಭವನ್ನ, ಅಂದ್ರೆ ಆ ತುಪ್ಪ ಹಾಕಿರುವಂತಹ ಪೂರ್ಣ ಪಾತ್ರೆಯನ್ನ ದಾನವನ್ನಾಗಿ ಕೊಡಬೇಕು. ಇದಕ್ಕೆ ಘೃತವ್ರತ ಅಂತ ಕರೀತಾರೆ. ಇದು ಬ್ರಹ್ಮಲೋಕವನ್ನ ತಂದು ಕೊಡುವಂಥದ್ದು. ಇನ್ನು ವರ್ಷ ಋತುವಿನಲ್ಲಿ ಮುಂದೆ ಹೇಳುವಂತಹ ವ್ರತ, ವರ್ಷ ಋತುವಿನಲ್ಲಿ ಮನೆಯ ಹೊರಭಾಗದಲ್ಲಿ ಮಲಗಬೇಕು, ಅಂದ್ರೆ ಅಂಗಳದಲ್ಲಿ. ಕಾರಣ, ಆಕಾಶಶಾಯಿ ವರ್ಷಾಸು ಧೇನುಮಂತೆ ಪಯಸ್ವಿನಿ, ಅಂದ್ರೆ ಛಾವಣಿ ಇರಬಾರ್ದು, ಆವರಣ ಏನು ಇರಬಾರ್ದು ಮಲಗುವಂತಹ ಸಂದರ್ಭದಲ್ಲಿ. ಆವರಣ ಇಲ್ಲದೆ ಇರುವಂತಹ ಜಾಗದಲ್ಲಿ ಕೆಳಗಡೆ ಅಲ್ಲಿ ಮಲಗಿ ಒಂದು ವರ್ಷ ಪರ್ಯಂತರವಾಗಿ ಕೊನೆಗೆ ಪಯಸ್ವಿನಿ ಆಕಳನ್ನ ದಾನವನ್ನಾಗಿ ಕೊಡಬೇಕಪ್ಪ. ಇದರಿಂದ ಇಂದ್ರಲೋಕ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಇದಕ್ಕೆ ಇಂದ್ರವ್ರತ ಅಂತ ಕರೀತಾರೆ. ಶಕ್ರಲೋಕೆ ವಸೇ ನಿತ್ಯಂ ಮಿಂದ್ರವ್ರತಮಿತಂ ಸ್ಮೃತಂ ಅಂತ ಹೇಳ್ತಾರೆ. ಶಕ್ರ ಅಂದ್ರೆ ಇಂದ್ರ, ಇಂದ್ರನ ಲೋಕವನ್ನು ಕುರಿತು ಹೋಗ್ತಾರಪ್ಪ. ಇನ್ನು ಪ್ರತಿ ತದಿಗೆ ಅಂದ್ರೆ ಮೂರನೇ ದಿವಸ, ತೃತೀಯ ದಿವಸ ಅಗ್ನಿಯಲ್ಲಿ ಯಾವುದೇ ಪದಾರ್ಥ ಆಗಿರ್ಬೋದು, ಆ ಪಕ್ವ ಮಾಡಿರುವಂತಹ ಪದಾರ್ಥಗಳನ್ನ ವಿಶೇಷವಾಗಿ ತಿಂತ, ಅಂದ್ರೆ ಅಗ್ನಿಯಲ್ಲಿ ಮಾತ್ರ ಆಗಿರಬೇಕು. ಈಗ ಉದಾಹರಣೆಗೆ ಹಣ್ಣಿದೆ, ಅದು ಅಗ್ನಿಗೆ ಬೇಕಾಗಿಲ್ಲ, ಹಂಗೆ ತಿನ್ನಬಹುದು ಹಣ್ಣುಗಳನ್ನ, ಇಂಥವ್ ಯಾವ್ದು ತಿನ್ನೋಂಗಿಲ್ಲ, ತರಕಾರಿಗಳನ್ನ ತಿನ್ನೋ ಹಂಗಿಲ್ಲ. ಅಗ್ನಿಯಲ್ಲಿ ಮಾತ್ರ ಸ್ವೀಕಾರ ಮಾಡಿ ಅಷ್ಟು ಕಟ್ಟುನಿಟ್ಟಾಗಿ ಹಿಂದೆಲ್ಲ ಮಾಡ್ತಿದ್ರು. ಈ ವ್ರತವನ್ನ ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ. ಶ್ರೇಯೋವ್ರತ ಅಂತ ಇದನ್ನ ಕರೀತಾರೆ. ಇಹದಲ್ಲಿ ಮತ್ತು ಪರದಲ್ಲಿ ವಿಶೇಷವಾಗಿ ಸುಖವನ್ನು ತಂದುಕೊಡುವಂಥದ್ದು. ಇನ್ನು ಮುಂದಿನ ವ್ರತ ಹೇಳ್ತಾರೆ, ಒಂದು ಜೊತೆ ಕುದುರೆ ಸಹಿತವಾಗಿ ದಾನವನ್ನಾಗಿ ಕೊಡಬೇಕು. ಯಾರು ಕೊಡ್ತಾರೋ ಒಂದು ಜೊತೆ ಕುದುರೆಯನ್ನ ಬಂಗಾರದ ಸಮೇತವಾಗಿ ನೂರು ಕಲ್ಪಗಳ ಕಾಲ ಅವನು ವಿಶೇಷವಾಗಿ ಆ ಬ್ರಹ್ಮಲೋಕದಲ್ಲಿ ವಾಸವನ್ನ ಮಾಡ್ತಾರೆ. ಇದಕ್ಕೆ ಅಶ್ವವ್ರತಮಿದಂ ಸ್ಮೃತಂ, ಅಶ್ವವ್ರತ ಅಂತ ಇದನ್ನ ಕರೀತಾರೆ. ಇನ್ನು ಎರಡು ಆನೆಗಳನ್ನ ದಾನ ಮಾಡಿದ್ರೆ ಬಂಗಾರದ ಸಮೇತವಾಗಿ ಅವನಿಗೆ ಕರಿವ್ರತ ಅಂತ ಕರೀತಾರೆ. ಕರಿ ಅಂದ್ರೆ ಆನೆ ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ಆ ಕರಿವ್ರತ ಅಂತ ಕರೀತಾರೆ. ಸತ್ಯಲೋಕದಲ್ಲಿ ಅವನಿಗೆ ವಾಸ ಅಂತ ಹೇಳ್ತಾರೆ. ಸತ್ಯಲೋಕೆ ವಸೇತ್ ಕಲ್ಪಂ ಸಹಸ್ರಮತ ಭೂಪತಿ ಭವೇದುಪೋಷಿತೋ ಭೂತ್ವ ಕರಿವ್ರತಮಿದಂ ಸ್ಮೃತಂ. ಮತ್ಸ್ಯಪುರಾಣ ನಮಗೆ ತಿಳಿಸಿ ಹೇಳ್ತಾ ಇದೆ. ಹಾಗಾಗಿ ಈ ವ್ರತವನ್ನು ಮಾಡಬಹುದು ಅವಕಾಶ ಇದ್ದವರು. ಇನ್ನು ವ್ರತ ಸಮಾಪ್ತಿ ಆದ ಮೇಲೆ ದಾನವನ್ನಾಗಿ ಕೊಡಬೇಕು. ಗೋದಾನ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಗೋದಾನದ ಮಹತ್ವ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೋವಿಗೆ ಬಹಳ ವಿಶಿಷ್ಟವಾದ ಸ್ಥಾನ ಕೊಟ್ಟಿದ್ದಾರೆ. ಗೋಮಯ, ಗೋಮೂತ್ರ, ಗೋಕ್ಷೀರ, ಗೋಘೃತ ಇವೆಲ್ಲ ಪರಮ ಪವಿತ್ರವಾಗಿರುವಂಥದ್ದು. ಗೋಮೂತ್ರದಿಂದ ನಿತ್ಯದಲ್ಲಿ ಸ್ನಾನ ಮಾಡಿದ್ದೇ ಆದ್ರೆ, ಗೋಮಯದಿಂದ ಮನೆಯನ್ನ ಸಾರಿಸಿದ್ದೇ ಆದ್ರೆ ಯಾವ ರೋಗಾದಿಗಳು ನಿಮ್ಮ ಹತ್ರ ಬರೋದಿಲ್ಲ. ಅಷ್ಟು ಆ ರೋಗ ನಾಶ ಮಾಡುವಂತಹ ಶಕ್ತಿ ಗೋಮಯ ಗೋಮೂತ್ರದಲ್ಲಿದೆ. ಪರಮ ಮಂಗಳಕರವಾಗಿರುವಂಥದ್ದು. ಗೋಮಯ ಅಂದ್ರೆ ಲಕ್ಷ್ಮಿಯ ಸನ್ನಿಧಾನ. ಮನೆಯಲ್ಲಿ ಗೋಮಯ ಇದ್ರೆ ಪರಮ ಮಂಗಳಕರವಾಗಿರುವಂಥದ್ದು ಮನೆಗೆ ಆಗುವಂಥದ್ದು, ಅದನ್ನಿಲ್ಲಿ ಹೇಳ್ತಾರೆ. ಇದೆಲ್ಲ ಆದ ಮೇಲೆ ಇನ್ನೂ ಒಂದು ವ್ರತ ಹೇಳ್ತಾರೆ. ರಾತ್ರಿಯೆಲ್ಲ ನೀರ್ನಲ್ಲಿರ್ಬೇಕಂತೆ. ನೀರಿನಲ್ಲಿ ಇದ್ದು ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಇದು ವರುಣವ್ರತ ಅಂತ ಕರೀತಾರೆ. ಒಂದು ದಿವಸ ಪ್ರಾತಃ ಕಾಲದಿಂದ ರಾತ್ರಿ.
ರಾತ್ರಿವರೆಗೂ ನೀರಿನಲ್ಲಿ ವಾಸ ಮಾಡಿ ಭಗವಂತನ ನಾಮಸ್ಮರಣೆಯನ್ನ ಮಾಡಿ ಕೊನೆಗೆ ಗೋದಾನವನ್ನು ಕೊಡಬೇಕು. ಇದಕ್ಕೆ ವರುಣವ್ರತ ಅಂತ ಕರೀತಾರೆ. ವರುಣನ ಪ್ರೀತಿಕರವಾಗಿರುವಂಥದ್ದು, ವರುಣಲೋಕವನ್ನು ಕುರಿತು ಹೋಗ್ತಾನಪ್ಪ. ಇನ್ನು ಚಾಂದ್ರಾಯಣ ವ್ರತ ಅಂತ ಇದೆ. ಹದಿನೈದು ದಿವಸ ಪಾಡ್ಯದಿಂದ ಪ್ರಾರಂಭ ಮಾಡಿಕೊಂಡು ಹದಿನೈದು ದಿವಸ ತುತ್ತನ್ನ, ಊಟ ಮಾಡುವಂತಹ ತುತ್ತನ್ನ ಹೆಚ್ಚಿಗೆ ಮಾಡ್ತಾ ಹೋಗೋದು. ಆಮೇಲೆ ಹದಿನೈದು ದಿವಸ ಅಮಾವಾಸ್ಯೆವರೆಗೂ ಕಡಿಮೆ ಮಾಡ್ತಾ ಹೋಗೋದು. ಇದಕ್ಕೆ ಚಾಂದ್ರಾಯಣ ವ್ರತ ಅಂತ ಕರೀತಾರಪ್ಪ. ಈ ಚಾಂದ್ರಾಯಣ ವ್ರತವನ್ನ ಮಾಡಿದ ಆದ ಮೇಲೆ ಚಂದ್ರಮಂಡಲದ ಪ್ರತಿಮೆಯನ್ನ ಮಾಡಿಸಿ ದಾನ ಕೊಡಬೇಕು. ಇದಕ್ಕೆ ಚಂದ್ರವ್ರತ ಅಂತ ಕರೀತಾರೆ. ಚಂದ್ರಲೋಕ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಇನ್ನು ಮುಂದೆ ಹೇಳ್ತಾರೆ, ಹದಿನೈದು ದಿವಸಕ್ಕೆ ಒಂದ್ಸಾರಿ ಬರುವಂಥದ್ದು ತೃತೀಯ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಒಂದು ತಿಂಗಳಲ್ಲಿ ಎರಡು ಸಾರಿ ಬರುತ್ತೆ. ಈ ತೃತೀಯ ದಿವಸ ವಿಶೇಷವಾಗಿ ಗೋದಾನವನ್ನ ಮಾಡಿದ್ದೇ ಆದ್ರೆ ಅವನಿಗೆ ರುದ್ರಲೋಕ ಪ್ರಾಪ್ತಿಯಾಗತ್ತೆ. ಇದಕ್ಕೆ ಭವಾನಿ ವ್ರತ ಅಂತ ಕರೀತಾರೆ. ಇನ್ನು ಮಾಘ ಮಾಸದ ಸಪ್ತಮಿ ದಿವಸ ರಾತ್ರಿಯೆಲ್ಲ ಮದ್ದೆಯನ್ನು ಉಟ್ಟು, ಕಠಿಣವಾಗಿರುವಂತಹ ವ್ರತ ಇದು. ಬೆಳಗ್ಗೆ ಎದ್ದು ಗೋದಾನವನ್ನು ಕೊಡಬೇಕು. ಇದರಿಂದ ಒಳ್ಳೆಯ ರಾಜನಾಗುವಂತಹ ಯೋಗ. ಇದಕ್ಕೆ ಪವನ ವ್ರತ ಅಂತ ಕರೀತಾರೆ. ಇನ್ನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಿಂದ ಪ್ರಾರಂಭ ಮಾಡಿಕೊಂಡು ಮೂರು ದಿವಸ ಉಪವಾಸ ಇದ್ದು ಹುಣ್ಣಿಮೆ ದಿವಸ ಒಳ್ಳೆಯ ಜ್ಞಾನಿಗಳಿಗೆ ಗ್ರಹವನ್ನೇ ದಾನವನ್ನಾಗಿ ಕೊಟ್ರೆ ಆದಿತ್ಯ ಲೋಕ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ ಬಾ. ಇನ್ನು ಮುಂದಿನ ವ್ರತ ಶುಕ್ಲ ಪಕ್ಷದ ಬಿದಿಗೆ ಎರಡನೇ ದಿವಸ ಉಪ್ಪನ್ನ, ಅಂದ್ರೆ ಉಪ್ಪಿನ ಉಪ್ಪು ತುಂಬಿರುವಂತಹ ಪಾತ್ರೆಯನ್ನ ದಾನ ಮಾಡಬೇಕು ಒಂದು ವರ್ಷದ ಪರ್ಯಂತ. ಪ್ರತಿ ದ್ವಿತೀಯ ದಿವಸ ಉಪ್ಪಿನ ಪಾತ್ರೆಯನ್ನ ದಾನ ಮಾಡ್ತಾ ಹೋಗ್ಬೇಕು. ಇದಕ್ಕೆ ಸೋಮವ್ರತ ಅಂತ ಕರೀತಾರೆ. ಇದು ಕಲ್ಪಾಂತದಲ್ಲಿ ಅವನು ಕುಬೇರನಷ್ಟು ಶ್ರೀಮಂತನಾಗ್ತಾನಂತೆ. ಇನ್ನು ಪ್ರತಿ ಪಾಡ್ಯ ಅಂದ್ರೆ ಪ್ರತಿಪದಾ ದಿವಸ ಒಪ್ಪತ್ತು ಊಟವನ್ನ ಮಾಡಿ, ರಾತ್ರಿ ಮಾತ್ರ ಊಟ, ಬೆಳಗ್ಗೆ ಊಟ ಇಲ್ಲ, ಒಂದು ವತ್ಸರ ಅಂದ್ರೆ ಸಂವತ್ಸರ ಪರ್ಯಂತರವಾಗಿ ಮಾಡಿ ಹಸುವಿನ ಸಹಿತವಾಗಿ ಕರುವನ್ನು ದಾನ ಕೊಡಬೇಕು. ಇದಕ್ಕೆ ಶಿವವ್ರತ ಅಂತ ಕರೀತಾರಪ್ಪ. ಇದರಿಂದ ವಿಶೇಷವಾಗಿ ಭಗವಂತನ ಅನುಗ್ರಹ. ಹೀಗೆ ಕೊನೆಗೊಂದು ಮಾತು ಹೇಳ್ತಾರೆ ನಂದಿಕೇಶ್ವರ ನಾರದರಿಗೆ ಹೇಳುವಂತಹ ಮಾತು, ನೋಡಪ್ಪ, ಷಷ್ಠಿ ವ್ರತಂ ನಾರದ ಪುಣ್ಯಮೇಧ, ಅರವತ್ತು ವ್ರತಗಳನ್ನ ವಿಸ್ತಾರವಾಗಿ ನೀನು ಕೇಳಿದ್ದೀಯ, ಅದಕ್ಕೋಸ್ಕರವಾಗಿ ನಾನು ಹೇಳಿದ್ದೇನೆ. ಯಾರು ಶ್ರೋತುಂ ತವೇಚ್ಛ, ಯಾರು ಹೇಳ್ತಾರೆ ಮತ್ತು ಕೇಳ್ತಾರೆ, ಪ್ರಿಯೇಶು ಕಿಂಬ, ಅವರು ಬಹಳ ಪ್ರೀತಿಕರರಾಗ್ತಾರೆ. ವ್ರತವನ್ನ ಮಾಡಿದ್ದೇ ಆದ್ರೆ ಭಗವಂತನ ವಿಶೇಷವಾದ ಅನುಗ್ರಹ ಅವರಿಗೆ ಆಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಇಲ್ಲಿ ನಂದಿಕೇಶ್ವರರು ನಾರದರಿಗೆ.